ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಅಧ್ಯಾಯ ಇನ್ನೂರ ಐದು. ಶೃಂಗಾರಕ್ಕೆ ಅಡಿಯಿಟ್ಟ ದುಷ್ಯಂತ್ ಮತ್ತು ಧೃತಿ ಪ್ರಣಯದೂರಿಗೆ ಪ್ರಯಾಣಿಸಿ ದಣಿದು ಒಬ್ಬರ ಆಸರೆಗೆ ಒಬ್ಬರು ತಬ್ಕೊಂಡು ನೆಮ್ಮದಿಯ ನಿದಿರೆಗೆ ಜಾರಿದ್ರು. ವರ್ಷದ ವಿರಹವನ್ನು ತಣಿಸಿಕೊಂಡಿದ್ದರು ದಂಪತಿಗಳು. ಮುಂದೆ ದಿನಗಳು ಸಾಗ್ತಾ ಇದ್ವು. ಸಿರಿಗೆ ವರ್ಷಗಳು ತುಂಬಿ ಮುಂದೆ ನಡೆದು ಅವಳನ್ನ ಇಂದು ಪ್ರೀ ಕೆಜಿಗೆ ಕಳುಹಿಸುವ ಮೊದಲನೇ ದಿನ ಆಗಿತ್ತು. ಸಿರಿಗಿಂತಾನೂ ದುಷ್ಯಂತ್ನದ್ದೇ ಹೆಚ್ಚು ಫಜೀತಿಯಾಗಿತ್ತು. ಅದನ್ನ ಕಂಡು ಧೃತಿಗೂ ಕೋಪ ಬಂದಿತ್ತು. ರೀ, ಏನಿದು ನಿಮ್ ಹುಚ್ಚಾಟ? ಮಗು ಏನು ಯುದ್ಧ ಮಾಡೋಕ್ ಹೋಗ್ತಾ ಇಲ್ಲ, ಸ್ಕೂಲಿಗೆ ಹೋಗ್ತಾ ಇರೋದು ಅಂತ ಹೇಳಿದ್ರೆ, ನೀನ್ ಸುಮ್ಮನೆ ಇರು ಧೃತಿಮಾ, ಮಗಳು ಮೊದಲ ಬಾರಿಗೆ ಸ್ಕೂಲಿಗೆ ಹೋಗ್ತಾ ಇರೋದು, ನಂಗೆ ಎಷ್ಟು ಭಯ ಆಗ್ತಾ ಇದೆ ಗೊತ್ತಾ? ನೀನೇನು ಅಷ್ಟು ಸುಲಭವಾಗಿ ಹೇಳ್ತೀಯ, ಆದ್ರೆ ನಂಗೇನೋ ಒಂಥರ ಆಗ್ತಾ ಇದೆ ಅಂತ ಹೇಳ್ದ ದುಷ್ಯಂತ್. ಹೌದೌದು, ನೀವು ಕೂಡ ಇದೇ ಥರ ಸ್ಕೂಲ್ಗೆ ಹೋಗುವಾಗ ಮಾವ ಕೂಡ ನಿಮ್ಮ ಹಾಗೆ ಆಡಿದ್ರೆ ಇವತ್ತು ನೀವು ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆಗ್ತಾ ಇರಲಿಲ್ಲ ಅನ್ನೋದನ್ನ ನೆನಪಲ್ಲಿಟ್ಕೊಳ್ಳಿ ಅಂತಂದ್ಲು. ನನ್ನ ಮಗಳು ಈಗ ಓದಿ ಬಿಸ್ನೆಸ್ ಮ್ಯಾನ್ ಆಗೋದೇನು ಬೇಡ ಅಂತಂದರೆ ಅವಳು ಬಿಸ್ನೆಸ್ ವುಮನ್ ಆಗ್ತಾಳೋ ಅಥವಾ ನನ್ನಂತೆ ಗೃಹಿಣಿ ಆಗ್ತಾಳೋ, ಓದಿ ವಿದ್ಯಾಭ್ಯಾಸ ಕಲಿತರೂ ಲೋಕಜ್ಞಾನ ಕಲ್ತಿರ್ಬೇಕು. ಅಷ್ಟಕ್ಕೂ ಅವಳು ಹೋಗ್ತಾ ಇರೋದು ಇನ್ನು ಪ್ರೀ ಕೆ ಜಿಗೆ ಕಣ್ರಿ, ಮಕ್ಕಳ ಜೊತೆಗೆ ಅವಳು ಕೂಡ ಬೆರೆತ್ರೆ ಚೆನ್ನಾಗಿ ಆಟ ಆಡ್ತಾಳೆ ಅಂತ ತಮ್ಮ ಅನಿಸಿಕೆಯನ್ನ ಮುಕ್ತವಾಗಿ ಹಂಚ್ಕೊಂಡಿದ್ಲು ಧೃತಿ. ನೀವು ಇದೇ ಥರ ಆಡ್ತಾ ಇದ್ರೆ ಮೊದಲು ನಿಮಗೆ ಸರಿಯಾಗಿ ಎರಡು ಕೊಟ್ಟು ಆಫೀಸಿಗೆ ಕಳಿಸ್ತೀನಿ, ಆಮೇಲೆ ಮಗುನ ಸ್ಕೂಲಿಗೆ ಬಿಟ್ಟು ಬರ್ತೀನಿ ಅಂತ ಗದರ್ದಾಗ ವಿಧಿ ಇಲ್ಲದೆ ಸುಮ್ಮನಾಗಬೇಕಾಗಿತ್ತು ದುಷ್ಯಂತ್. ದುಷ್ಯಂತ್ ಮತ್ತು ಧೃತಿ ಇಬ್ಬರು ಸಿರಿಯನ್ನ ಕರ್ಕೊಂಡು ಅತ್ತೆ ಮಾವನಿಗೆ ಹೇಳಿ ಸ್ಕೂಲ್ ಹತ್ರ ಹೊರಟ್ರು. ಸ್ಕೂಲ್ ಹತ್ರ ಕಾರ್ ನಿಲ್ಲಿಸ್ದೋನಿಗೆ ಕಂಡಿದ್ದು ಇವರ ದಾರಿಯನ್ನೇ ಕಾಯ್ತಾ ಇದ್ದ ಸೃಜನ್. ಮಾವ ಬಂದ್ರಾ ಅಂತ ಓಡ್ ಬಂದು ಸಿರಿಯ ಕೈಯನ್ನ ಹಿಡ್ಕೊಂಡ ಸೃಜನ್. ಸುಜಿ ಅಂತ ಮುದ್ದಾಗಿ ಕರೆದ್ಲು ಸಿರಿ. ಸೃಜನ್ಗೆ ಸಿರಿ ಒಬ್ಳೆ ಸುಜಿ ಅಂತ ಕರೆಯೋದು, ಬೇರೆ ಯಾರೇ ಕರೆದ್ರೂ ಕೋಪ ಮಾಡ್ಕೊಳ್ಳೋನು ಸಿರಿಗೆ ಎಲ್ಲ ತರಹದ ಅಧಿಕಾರವನ್ನ ಈ ವಯಸ್ಸಿಗೆ ಕೊಟ್ಟಿದ್ದ. ಅವನು ಓದೋ ಸ್ಕೂಲಿಗೆ ಸಿರಿಯನ್ನ ಸೇರಿಸ್ಬೇಕು ಅಂತ ಹಠ ಮಾಡಿದ್ದ ಕೂಡ. ಅವನು ಓದ್ತಾ ಇರೋ ಸ್ಕೂಲ್ ಕೂಡ ತುಂಬ ಹೆಸರುವಾಸಿಯಾಗಿತ್ತು. ಇದೇ ಕಾರಣಕ್ಕೆ ದುಷ್ಯಂತ್ ಕೂಡ ಒಪ್ಕೊಂಡಿದ್ದ. ಸಿರಿ ಹತ್ರ ಮಂಡಿ ಊರಿ ಕೂತ ದುಷ್ಯಂತ್, ಬಂಗಾರಿ, ಸ್ಕೂಲ್ನಲ್ಲಿ ಯಾರ ಹತ್ರನೂ ಗಲಾಟೆ ಮಾಡಬಾರ್ದು, ತರಲೆ ಮಾಡಬಾರ್ದು ಆಯ್ತಾ ಅಂತಂದರೆ, ಧೃತಿ ಕೂಡ ಸಿರಿಗೆ ಬಾಕ್ಸ್ಗೆ ಹಾಕಿರೋ ಊಟ ಪೂರ್ತಿ ಖಾಲಿ ಮಾಡು, ಫ್ರೆಂಡ್ಸ್ ಜೊತೆ ಚೆನ್ನಾಗಿರು ಅಂತ ಹೇಳಿ ಇಬ್ಬರು ಅವಳ ಕೆನ್ನೆಗೆ ಮುತ್ತನ್ನ ಕೊಟ್ಟರು. ಮಾವ, ಅತ್ತೆ, ನೀವೇನು ತೊಂದರೆ ತಗೋಬೇಡಿ, ಅವಳನ್ನ ನಾನು ನೋಡ್ಕೋತೀನಿ ಅಂತ ಸಿರಿಯ ಕೈಯನ್ನ ಗಟ್ಟಿಯಾಗಿ ಹಿಡ್ಕೊಂಡು ಇಬ್ಬರಿಗೂ ಬಾಯ್ ಮಾಡಿ ಸ್ಕೂಲ್ ಒಳಗಡೆ ಕರ್ಕೊಂಡು ಹೋದ ಸೃಜನ್.
ಇತ್ತ ಅದೇ ಸ್ಕೂಲಲ್ಲಿ ಲಕ್ಷ್ಮಿ ಕೂಡ ಸೇರಿದ್ಲು. ಅವಳನ್ನು ಕೂಡ ಸೃಜನ್ ತಂಗಿ ಹಾಗೆ ಕಾವಲು ಕಾಯ್ತಾ ಇದ್ದ. ಸಿರಿ ಮತ್ತು ಲಕ್ಷ್ಮಿ ಇಬ್ಬರನ್ನ ಒಂದೇ ಡೆಸ್ಕಲ್ಲಿ ಕೂರಿಸಿ ಅಲ್ಲಿಂದ ಹೋಗಿದ್ದ. ಆ ಸ್ಕೂಲ್ನವ್ರಿಗೂ ಕೂಡ ದುಷ್ಯಂತ್ನ ಕುಟುಂಬ ಇವರೆಲ್ಲರೂ ಅಂತ ತಿಳಿದಿದ್ರಿಂದ ದೊಡ್ಡವರ ಸಹವಾಸ ಅಂತ ಸಿರಿ ಮತ್ತು ಲಕ್ಷ್ಮಿ ಇಬ್ಬರು ಒಂದೇ ಡೆಸ್ಕಲ್ಲಿ ಕೂತಿದ್ರು ಏನೂ ಹೇಳಿರಲಿಲ್ಲ. ಅದರಲ್ಲೂ ಲಕ್ಷ್ಮಿ ತುಂಬ ಮಾತುಗಾರ್ತಿಯಾಗಿದ್ರೆ ತನ್ನಮ್ಮನ ಹಾಗೆ ಮೃದು ಸ್ವಭಾವವನ್ನ ಹೊತ್ತ ಸಿರಿ ಮಾತು ಕಡಿಮೆ. ಸೃಜನ್ ಎದುರುಗಡೆ ಮಾತ್ರ ಅವಳ ಮಾತುಗಳು, ಅದು ಕೂಡ ತೀರಾ ಹೆಚ್ಚು ಅಂತ ಎಲ್ಲಿಯೂ ಅನ್ನಿಸ್ತಾ ಇರಲಿಲ್ಲ. ಎಲ್ಲರ ಹತ್ರ ಮಾತನಾಡೋದಕ್ಕಿಂತ ಸ್ವಲ್ಪ ಹೆಚ್ಚು ಅಷ್ಟೇ ಅವಳ ಮಾತು ಸೃಜನ್ ಬಳಿ. ಆ ದಿನ ಸ್ಕೂಲ್ ಮುಗಿದ ನಂತರ ಸೃಜನ್ನ ಕಾರ್ ಡ್ರೈವರ್ ಬಂದು ಮೂವರನ್ನ ಪಿಕ್ ಮಾಡಿ ಮೊದಲಿಗೆ ಲಕ್ಷ್ಮಿಯನ್ನ ಬಿಟ್ಟು ನಂತರ ಸಿರಿಯನ್ನ ಅವರ ಮನೆಗೆ ಬಿಟ್ಟು ತಾನು ಕೊನೆಗೆ ಮನೆಗೆ ಹೋಗ್ತಾ ಇದ್ದ ಸೃಜನ್ ದೇಶಪಾಂಡೆ. ಒಟ್ನಲ್ಲಿ ಅಣ್ಣನಾಗಿ ಲಕ್ಷ್ಮಿಯನ್ನ ಕಾಯುವವನು ಸಿರಿಯನ್ನು ಕೂಡ ಹೆಂಡತಿ ಅಂತ ಕಾಳಜಿ ಮಾಡಿದ್ದ. ವೈಭವ್ ಕೂಡ ಇದಕ್ಕೆ ಏನೂ ಹೇಳಿರ್ಲಿಲ್ಲ. ಡ್ರೈವರನ್ನ ಅದಕ್ಕೆ ಅಂತಾನೆ ನೇಮಿಸಿದ್ದ. ದುಷ್ಯಂತ್ ತಾನು ಇನ್ಮುಂದೆ ಒಂದು ತಿಂಗಳು ಡ್ರೈವರನ್ನ ಅಪಾಯಿಂಟ್ ಮಾಡ್ತೀನಿ ಅಂತ ಅಂದಿದ್ದಕ್ಕೆ ನನ್ನ ತಂಗಿ ಮಗಳನ್ನ ನಾನು ಜೋಪಾನ ಮಾಡ್ತಾ ಇದ್ದೀನಿ ಅಂತ ಜೋರ್ ಮಾಡಿ ಮೂವರು ಆ ಸ್ಕೂಲಲ್ಲಿ ಎಷ್ಟು ವರ್ಷ ಓದುತ್ತಾರೋ ಅಲ್ಲಿವರೆಗೂ ನನ್ನ ಡ್ರೈವರೇ ಅವರಿಗೆ ಫಿಕ್ಸ್ ಅಂತ ಅಂದ್ಬಿಟ್ಟಿದ್ದ ವೈಭವ್. ಆ ದಿನ ಸ್ಕೂಲಿಂದ ಮನೆಗೆ ಬಂದ ಸಿರಿಗೆ ತನ್ನ ಸ್ಕೂಲಲ್ಲಿ ಹೇಳ್ಕೊಟ್ಟಿದ್ದನ್ನ ಒಪ್ಸಿದ್ಲು. ಅವರು ಮಾಡಿಸಿದ ಆಕ್ಟಿವಿಟಿ ಕೂಡ ಹೇಳಿದ್ಲು. ಸಂಜೆ ದುಷ್ಯಂತ್ ಮನೆಗೆ ಬಂದಾಗ ಅವನ ಮುಂದೆ ಕೂಡ ಸ್ಕೂಲಲ್ಲಿ ಆಟ ಆಡಿಸಿದ ಆಟವನ್ನ ಅವನೊಟ್ಟಿಗೆ ಆಡಿದ್ಲು. ಒಟ್ನಲ್ಲಿ ಮಗಳು ಖುಷಿಯಾಗಿದ್ಲು ಅನ್ನೋ ಖುಷಿ ನೆಮ್ಮದಿ ದುಷ್ಯಂತ್ಗೆ. ಹರ್ಷನ ಮಗ ಶರ್ವ ಇನ್ನೂ ಒಂದು ವರ್ಷ ಬಾಕಿ ಇತ್ತು ಸ್ಕೂಲಿಗೆ ಹೋಗೋಕೆ. ಹಾಗಾಗಿ ಅವನಿನ್ನೂ ಮನೆಯಲ್ಲೇ ಇದ್ದ. ಆದರೆ ತಿಂಗಳಲ್ಲಿ ಒಂದು ವಾರ ಮಾತ್ರ ನಾಲ್ಕು ಕುಟುಂಬದವರು ಎಲ್ಗಾದ್ರೂ ಹೋಗಿ ಬರ್ತಾಯಿದ್ರು. ಯಾರ ದೃಷ್ಟಿಯೂ ತಾಕದೆ ಸಂತೋಷದಿಂದ ಇದ್ದವು ಕುಟುಂಬಗಳು. ರಾಜವಂಶಿ ಬಂಗ್ಲೆಯಲ್ಲಿ ಎಲ್ಲರೂ ರಾತ್ರಿ ಊಟಕ್ಕೆ ಅಂತ ಕೂತಿದ್ದಾಗ ಗುಣಶೀಲ ಅವರು ನಿಧಾನವಾಗಿ ಮಾತನ್ನ ಶುರು ಮಾಡಿದ್ರು. ಧೃತಿ, ಒಂದು ಮಗು ಮಗುವಲ್ಲ, ಒಂದು ಕಣ್ಣು ಕಣ್ಣಲ್ಲ ಅನ್ನೋ ಗಾದೆನೇ ಇದೆ. ಈಗ ಸಿರಿ ಕೂಡ ಸ್ಕೂಲಿಗೆ ಹೋಗ್ತಾ ಇದ್ದಾಳೆ ಅಲ್ವಾ, ನೀನು ಕೂಡ ಆಫೀಸಿಗೆ ಹೋಗಲ್ಲ ಅಂತೀಯ, ಈಗ್ಲಾದ್ರೂ ಇನ್ನೊಂದು ಮಗು ಬಗ್ಗೆ ಯೋಚನೆ ಮಾಡ್ಬೋದಲ್ಲ ಅಂತಂದ್ರು. ಅಲ್ಲೇ ಇದ್ದ ದುಷ್ಯಂತ್, ಅಮ್ಮ ಅದೇನು ಅಂತ ಮಾತಾಡ್ತೀರಾ, ಅವಳು ಸಿರಿ ಹುಟ್ಟೋವಾಗ ಎಷ್ಟು ನೋವು ತಿಂದಿದ್ದಾಳೆ ಗೊತ್ತಾ, ಇನ್ನೊಂದು ಮಗುನೇ ಬೇಡ ಅಂತ ಕಡ್ಡಿ ತುಂಡು ಮಾಡ್ದಂತೆ ಹೇಳ್ದ ದುಷ್ಯಂತ್. ಬೇಕಾದ್ರೆ ಒಂದು ಮಗುನ ದತ್ತು ತಗೊಳ್ಳೋಣ ಅಂತ ಕೂಡ ಹೇಳ್ದ. ಎಷ್ಟೋ ಆಶ್ರಮಗಳನ್ನ ನಾವು ನೋಡ್ಕೋತಾ ಇಲ್ವೇನೋ ದುಷ್, ಅವರೆಲ್ಲರೂ ನಮ್ಮ ಮಕ್ಕಳೇ ಕಣೋ, ನಮ್ಮ ವಂಶಕ್ಕೆ ಅಂತ ಬೇಡ್ವಾ ಅಂತ ಚಂದ್ರಪಾಲ್ ಕೂಡ ಜೋರು ಮಾಡಿದಾಗ ತನ್ನ ತಂದೆಗೆ ಎದುರು ವಾದಿಸದೆ ಸುಮ್ಮನಾದ ದುಷ್ಯಂತ್. ನಂತರ ಅವರೇ ಮುಂದೆ ಮಾತಾಡ್ತಾ, ನೋಡು ಧೃತಿ ಪುಟ್ಟ, ಇನ್ನೊಂದು ಮಗು ಮಾಡ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು, ಅದು ನಿಮ್ಮ ವೈಯಕ್ತಿಕ ವಿಷಯ. ಆದರೆ ದುಷ್ಯಂತ್ ಹುಟ್ಟಿದ ನಂತರ ನಮಗೂ ಕೂಡ ಇನ್ನೊಂದು ಮಗು ಬೇಕು ಅಂತ ನಾವು ಅಂದ್ಕೊಳ್ಳೋ ಅಷ್ಟರಲ್ಲಿ ಗುಣಶೀಲಾಗೆ ಗರ್ಭಕೋಶದಲ್ಲಿ ತೊಂದರೆಯಾಗಿ ಅದನ್ನೇ ತೆಗೆದ್ರು. ಆಗೆಲ್ಲ ನಮಗೆ ಹೆಣ್ಮಗು ಬೇಕಿತ್ತು ಅಂತ ಎಷ್ಟೋ ಬಾರಿ ಅನ್ಸಿದ್ರು ಕೂಡ ಕಾಲ ಮಿಂಚಿ ಹೋಗಿತ್ತು. ಆ ಆಸೆಯನ್ನ ಸಿರಿ ಬಂದು ನೀಗ್ಸಿದ್ಲು. ನಮ್ಮ ಥರ ನೀವು ಆಗಬಾರ್ದು, ಅದು ಅಲ್ಲದೆ ದೊಡ್ಡೋರಾದೋರು ಏನಾದರೂ ಹೇಳಿದ್ರೆ ಅದರಲ್ಲಿ ಅರ್ಥ ಇರುತ್ತೆ ಅಂತ ತಿಳ್ಕೊಳ್ರಿ. ನೀನು ನಿನ್ನ ಗಂಡನಂತೆ ಯೋಚನೆ ಮಾಡಿದ್ರೆ ಅದು ನಿಮ್ಮಿಬ್ಬರ ತೀರ್ಮಾನ, ನಮಗೂ ಅದರಲ್ಲಿ ಒಪ್ಪಿಗೆ ಇದೆ, ಇನ್ಮುಂದೆ ನಿಮಗೆ ಬಿಟ್ಟಿದ್ದು ಅಂತ ಹೇಳಿದ್ರು ಚಂದ್ರಪಾಲ್. ಆ ದಿನ ಸಿರಿಗೆ ಐದು ವರ್ಷದ ಹುಟ್ಟುಹಬ್ಬ ಇತ್ತು. ಅದೇ ಕಾರಣಕ್ಕೆ ಪ್ರತಿ ವರ್ಷ ಕೇಕ್ ಕತ್ತರಿಸಿ ಆಚರಿಸ್ತಾ ಇದ್ದೋರು ಈ ವರ್ಷ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನ ಮಾಡಿಸ್ತಾ ಇದ್ರು. ರಾಜವಂಶಿ ಮನೆಯಲ್ಲಿ ಎಲ್ಲರೂ ಸೇರಿದ್ರು. ಸೃಜನ್ಗೆ ಹತ್ತು ವರ್ಷ ಆಗಿತ್ತು. ಎಲ್ಲರೂ ಬಂದಾಗ ಸುಜಿ ಅಂತ ಅವನನ್ನ ಕಂಡು ಓಡ್ ಹೋಗಿ ಅವನ ಕೈ ಹಿಡಿದಿದ್ಲು ಸಿರಿ. ಅವಳ ತಲೆಯನ್ನ ಸವರಿದ ಸೃಜನ್ ಸಿರಿಯನ್ನ ನೋಡಿ ಮುದ್ದಾಗಿ ಕಾಣಿಸ್ತಾ ಇದೆಯಾ ಸಿರಿ ಅಂತ ದೃಷ್ಟಿ ತೆಗೆದಿದ್ದ. ಪೂಜೆಗೆ ದುಷ್ಯಂತ್ ದಂಪತಿಗಳು ಸಿರಿಯನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಪೂಜೆ ಮುಗಿಸಿದ್ರು. ಎಲ್ಲರೂ ಬೆಳಗ್ಗೆಯಿಂದ ಉಪವಾಸ ಇದ್ರು. ಪೂಜೆ ಸಾಂಗವಾಗಿ ನೆರವೇರಿದ ನಂತರ ಧೃತಿ ಎಲ್ಲರಿಗೂ ಪ್ರಸಾದ ಹಂಚಿದವಳು ತಾನು ಇನ್ನೇನು ತಿನ್ಬೇಕು ಅನ್ನೋ ಅಷ್ಟರಲ್ಲಿ ತಲೆ ಸುತ್ತಿ ಬೀಳೋಕೆ ಹೋದವಳನ್ನ ಅಲ್ಲೇ ಇದ್ದ ವೈಭವ್ ನೋಡಿ ಧೃತಿಯನ್ನ ಬೀಳದಂತೆ ಹಿಡಿದಿದ್ದ. ದುಷ್ಯಂತ್ ಅಂತ ಜೋರಾಗಿ ಕರೆದಾಗ ಹರ್ಷನ ಜೊತೆ ಮಾತಾಡ್ತಾ ಇದ್ದೋನು ಧೃತಿಯನ್ನ ಆ ಸ್ಥಿತಿಯಲ್ಲಿ ಕಂಡು ಭಯದಲ್ಲೇ ಓಡ್ಬಂದು ಅವಳ ತಲೆಯನ್ನ ತನ್ನ ಮಡಿಲಿನಲ್ಲಿ ಮಲಗಿಸ್ಕೊಂಡು ಕೆನ್ನೆ ತಟ್ತಾ ಇದ್ದ. ಧೃತಿ, ಎದ್ದೇಳಮ್ಮ, ಏನಾಯ್ತೆ ನಿಂಗೆ ಅಂತ ಕಣ್ಣಲ್ಲಿ ನೀರು ತುಂಬಿಕೊಂಡ. ಚಂದ್ರಪಾಲ್ ತಕ್ಷಣವೇ ಡಾಕ್ಟರ್ಗೆ ಕಾಲ್ ಮಾಡಿದ್ರು. ಅವರು ಬಂದು ಪರೀಕ್ಷಿಸಿದ ನಂತರ ಕಂಗ್ರ್ಯಾಚುಲೇಷನ್ಸ್, ನೀವು ಮತ್ತೆ ತಂದೆ ಆಗ್ತಾ ಇದ್ದೀರಾ ಅಂತ ಅಂದಾಗ ದುಷ್ಯಂತ್ಗೆ ಏನು ಹೇಳಬೇಕೋ ತಿಳಿಲಿಲ್ಲ. ಆದರೆ ಅಲ್ಲಿದ್ದವರೆಲ್ಲರಿಗೂ ಖುಷಿಯಾಗಿತ್ತು. ಚಂದ್ರಪಾಲ್ ದಂಪತಿಗಳಿಗಂತೂ kushige ಪಾರವೇ ಇರಲಿಲ್ಲ. ಅವರು ಹೇಳಿ ಎರಡು ವರ್ಷಗಳು ಅವರು ಮತ್ತೆಂದೂ ಮನೆಯಲ್ಲಿ ಮಗುವಿನ ಬಗ್ಗೆ ಮಾತಾಡಿರಲಿಲ್ಲ. ಈಗ ತಮ್ಮ ಸೊಸೆ ಮತ್ತೊಮ್ಮೆ ಗರ್ಭಿಣಿ ಅಂತ ತಿಳಿದಾಗ ಮನಸ್ಸು ತುಂಬಿ ಬಂದಿತ್ತು. ಡಾಕ್ಟರ್ಗೆ ಅವರ ಫೀಸ್ ಕೊಟ್ಟು ಅಲ್ಲಿಂದ ಕಳಿಸಿದ ನಂತರ ಗುಣಶೀಲ ಅವರು ನೀರನ್ನು ಧೃತಿಯ ಮುಖಕ್ಕೆ ಸಿಂಪಡಿಸಿದರು. ಅವಳಿಗೂ ತಿಳಿದಿತ್ತು ತಾನು ತಾಯಿ ಆಗ್ತಾ ಇರ್ಬೋದು ಅಂತ ಊಹಿಸಿದ್ಲು. ಪೂಜೆ ಮುಗಿದ ನಂತರ ಆಸ್ಪತ್ರೆಗೆ ತೋರಿಸಿ ಕನ್ಫರ್ಮ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ಲು. ಆದರೆ ಪೂಜೆ ಸಲುವಾಗಿ ಬೆಳಗ್ಗೆ ಉಪವಾಸ ಇದ್ದಿದ್ದಕ್ಕೆ ಅವಳಿಗೆ ತಲೆ ಸುತ್ತ ಬಂದು ಎಲ್ಲರಿಗೂ ವಿಷಯ ತಿಳಿದೋಯ್ತು.
ಅಲ್ಲಿಗೆ ಬಂದ ಸರಸ್ವತಿಯವರು, ನೀನು ಏನಾದರೂ ಹೇಳು ಗುಣ, ಇಂತಹ ಒಳ್ಳೆಯ ವಿಷಯಗಳೆಲ್ಲ ನಮ್ಮ ಮನೆಯ ಶುಭ ಕಾರ್ಯಗಳಲ್ಲೇ ತಿಳಿಯುತ್ತೆ ನೋಡು. ಸೌರಭ್ನ ಹೆಂಡತಿ ಸೀಮಂತದ ನಂತರ ಧೃತಿ ಗರ್ಭಿಣಿಯಾದ್ಲು. ಅವಳ ಸೀಮಂತದ ದಿನ ನನ್ನ ಸೊಸೆ ಗರ್ಭಿಣಿಯಾದ್ಲು. ಈಗ ಮತ್ತೆ ಹೊಸ ವಿಷಯ ಕೂಡ ದೇವರ ಕಾರ್ಯದಲ್ಲಿ ಆಗ್ತಾ ಇದೆ ಅಂತ ಖುಷಿಪಟ್ಟರು. ಎಲ್ಲರೂ ತುಂಬಾ ಖುಷಿಪಟ್ಟರು. ಹಾಗಾದರೆ ಧೃತಿಗೆ ಮತ್ತೊಂದು ಮಗು ಹೆಣ್ಣ ಗಂಡ ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.